ಈಗ ಗೊತ್ತಾಯ್ತಾ ನೀನು ದಡ್ಡ ಅಂತ?
ಗೊತ್ತಾಯ್ತು ಗೊತ್ತಾಯ್ತು.
ಓಕೆ ಓಕೆ, ಹಂಗಾರೆ ಆಟ ಆಡು ಹೋಗು. ನಮಸ್ಕಾರ ಸ್ನೇಹಿತರೆ, Jai Hanuman Kannada vlogs YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಹಾಗೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂದರೆ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರದಿಂದ ಈ ನಮ್ಮ ಚಾನಲ್ಲು ಮೂರು ಸಾವಿರ ಚಂದಾದಾರರನ್ನು ಪೂರ್ಣಗೊಳಿಸಿದೆ. ಅದಕ್ಕೆ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಈ ನಿಮ್ಮ ಪ್ರೋತ್ಸಾಹ, ಪ್ರೀತಿ ಸದಾ ಹೀಗೇ ಇರಲಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾನು ಒಂದು ಒಂದು ಪುಟ್ಟ ತರಲೆ ಕ್ವಶನ್ ಕೇಳ್ತೀನಿ, ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ನಿಮ್ಮ ಆನ್ಸರ್ನ ಕಮೆಂಟ್ ಬಾಕ್ಸಲ್ಲಿ ಮಾಡಿರಬೇಕು. ನೋಡೋಣ ಇದರಲ್ಲಿ ಎಷ್ಟು ಜನ ಬುದ್ಧಿವಂತರಿದ್ದೀರಾ ಅಂತ ನೋಡ್ತೀನಿ. ಇದೇ ಒಂದು ಕ್ವಶನ್ನ ನಾನು ನನ್ನ ಮಗಳಿಗೂ ಕೇಳಿದೆ. ನನ್ನ ಮಗಳು ಒಂಥರ ಉತ್ತರ ಕೊಟ್ಟಿದ್ದಾಳೆ, ಅದನ್ನು ನೋಡಿ. ಹಾಗೆ ನಿಮಗೂ ಕೇಳ್ತೀನಿ, ನೀವು ಹೇಳಿ ಆಯಿತಾ? ಒಂದೂರಲ್ಲಿ ಇಬ್ಬರು ಸ್ನೇಹಿತರಿರ್ತಾರೆ. ಒಬ್ಬನ ಹೆಸರು ನೀನು, ಇನ್ನೊಬ್ಬನ ಹೆಸರು ನಾನು. ಒಬ್ಬನ ಹೆಸರು ನೀನು, ಇನ್ನೊಬ್ಬನ ಹೆಸರು ನಾನು. ನಾನು ಅನ್ನೋನು ತುಂಬ ದಡ್ಡ, ನೀನು ಅನ್ನೋನು ಬುದ್ಧಿವಂತ. ಅರ್ಥ ಆಯ್ತಾ? ನಾನು ಅನ್ನೋನು ದಡ್ಡ, ನೀನು ಅನ್ನೋನು ಬುದ್ಧಿವಂತ. ಸೊ ಈಗ ನೀವು ಹೇಳಿ, ಇಲ್ಲಿ ದಡ್ಡ ಯಾರು? ಇದನ್ನು ನೀವು ಕಮೆಂಟ್ ಮಾಡಿರಬೇಕು, ಆಯಿತಾ? ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಅಂತ ನೋಡ್ತೀನಿ. ಕಮೆಂಟ್ ಮಾಡಿರಿ. Thank you. ಹ್ಞೂ ಈ ಕಡೆಗೆ ತಿರುಗು, ನಾನು ಕೇಳ್ತೀನಿ ಕ್ವಶನು. ಈಗ ಕೇಳಲಾ?
ಅದು ತೂಗ್ತದೆ.
ಇಲ್ಲ ಇಲ್ಲ, ಹಿಂಗೆ ತಿರುಗು, ಕಾಲು ಕೆಳಗಡೆ ಬಿಡು, ಹಾಂ ಸ್ವಲ್ಪ ಹಂಗಿರೋ. ಹ್ಞೂ ಹಾಂ, ಈಗ ನಿನಗೆ ಒಂದು ಕ್ವಶನ್ ಕೇಳ್ತೀನಿ, ಕರೆಕ್ಟಾಗಿ ಕುಂತ್ಕೊಳ್ಳ. ಕೇಳಿ ಕೇಳಿಲ್ಲ ಒಂದು ಸಲ. ಹಾಂ, ಈಗ ಕೂತ್ಕೊಳ್ಳ ಕರೆಕ್ಟಾಗಿ.
ನಾನು ಮನೆಗಿದ್ರೆ ಸರಿಯಾಗಿತ್ತು.
ಇಲ್ಲ, ಕೂತ್ಕೊಂಡು ಹೇಳ್ತೀನಿ.
ಕೂತ್ಕೊಂಡ್ರೆ ಸರಿ ಬರ್ತಲ್ಲಪ್ಪ. ಕೂತ್ಕೊಂಡ್ರಪ್ಪ ಸರಿ ಬರ್ತಲ್ಲ ಬಿಡು. ನಿಂತ್ಕೊಂಡೆ ಕ್ವಶನ್ ಕೇಳ್ಬೋದು.
ಆಯಿತು, ನಿಂತ್ಕ. ಆಯ್ತು, ಅಲ್ಲ ಹಂಗೆ ಆಯಿತು, ನಿನ್ನ ಜೋಕಲ್ಲಿ ತಲೆ ನಿಂತ್ಕ. ಈಗ ಒಂದು ಊರಲ್ಲಿ
ಹಾ, ಇಬ್ರು.
ಒಂದೂರಲ್ಲಿ ಇಬ್ಬರು ಫ್ರೆಂಡ್ಸ್ ಇರ್ತಾರೆ, ಆಯಿತಾ?
ಹಾ ಹಾ ಹಾ
ಒಬ್ಬನ ಹೆಸರು ನಾನು, ಇನ್ನೊಬ್ಬನ ಹೆಸರು ನೀನು.
ಹಾ ಹಾ ಹಾ
ಗೊತ್ತಾಯ್ತಾ? ಒಬ್ಬನ ಹೆಸರು ನಾನು, ಇನ್ನೊಬ್ಬನ ಹೆಸರು ನೀನು.
ಹಾ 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 ಹ್ಮ್ ಹಾ
ನಾನು ದಡ್ಡ, ನೀನು ಬುದ್ಧಿವಂತ. ನಾನು ಮತ್ತು ನೀನು ಇಬ್ಬರು ಫ್ರೆಂಡ್ಸ್ ಇರ್ತಾರೆ.
ಹಾ
ಒಬ್ ಒಬ್ಬನ ಹೆಸರು ನಾನು, ಒಬ್ಬನ ಹೆಸರು ನೀನು. ನಾನು ದಡ್ಡ, ನೀನು ಬುದ್ಧಿವಂತ. ಅರ್ಥ ಆಯ್ತಾ?
ಆಯ್ತಾಯ್ತು ಆಯ್ತಾಯ್ತು.
ಹಾಂ, ಇವಾಗ ದಡ್ಡ ಯಾರು?
ನಾನು ನಾನು ದಡ್ಡ, ನಾನೇ ದಡ್ಡ.
ಈಗ ಗೊತ್ತಾಯ್ತಾ ನೀನು ದಡ್ಡ ಅಂತ?
ಗೊತ್ತಾಯ್ತು, ಗೊತ್ತಾಯ್ತು.
ಓಕೆ ಓಕೆ, ಹಂಗಾರೆ ಆಟ ಆಡು ಹೋಗು.